ಆತ್ಮೀಯರೇ ನಮಸ್ಕಾರ, ನಾನು ಜಗದೀಶ್ ಮಾತನಾಡ್ತಾ ಇದ್ದೇನೆ. ಸಾಮಾಜಿಕ ಜಾಲತಾಣ ಅಥವಾ ಈಗಿನ ಯುಗ ಏನಾಗಿದೆ ಅಂತಂದರೆ, ತನ್ನ ಮೊಬೈಲಿನಲ್ಲಿ ಎಲ್ಲ ವಿಚಾರಗಳು ಗೊತ್ತಾಗ್ತದೆ. ಗೂಗಲಲ್ಲಿ, ಯೂಟ್ಯೂಬಲ್ಲಿ, ಫೇಸ್ಬುಕ್, ವಾಟ್ಸಪ್, ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲ ಥರದ ವಿಚಾರಗಳು, ಎಲ್ಲ ಥರದ ವಿಷಯಗಳು ಕೂಡ ನಮಗೆ ತಿಳಿತದೆ, ಗೊತ್ತಾಗುತ್ತೆ ಕೂಡ. ಆದರೆ ನಾವೇನು ತಿಳ್ಕೊಳ್ಬೇಕಾಗಿದೆ, ನಾವೇನು ಮಾಡಬೇಕಾಗಿದೆ ಅಂತ ಹೇಳಿದರೆ, ನಮಗೆ ಮೂರೊತ್ತು ಅನ್ನ ಕೊಡುವಂಥ ಅನ್ನದಾತನ ಬಗ್ಗೆ, ಅನ್ನದಾತನ ಬೆಳೆಯ ಬಗ್ಗೆ, ಆ ಬೆಳೆಯ ಸಮಸ್ಯೆಯ ಬಗ್ಗೆ, ಆ ಮಣ್ಣಿನ ಬಗ್ಗೆ, ವಾತಾವರಣದ ಬಗ್ಗೆ, ಕೃಷಿಯ ಬಗ್ಗೆ, ಕೃಷಿ ಚಟುವಟಿಕೆಗಳ ಬಗ್ಗೆ ಗೊತ್ತಾಗಲೇಬೇಕು. ಸೊ ಈ ಒಂದು ನಿಟ್ಟಿನಲ್ಲಿ ನಾನು ಕಳೆದ 2017ರಲ್ಲಿ ಆ ಜೈಹೋ ಮೊದಲು ತಿಳಿ ಅನ್ನುವಂತಹ ಸಂಚಿಕೆ ನನಗೆ ಬಹಳ ಹೆಸರನ್ನು ಕೊಟ್ಟಿದೆ, ಹೆಸರು ತಂದು ಕೊಟ್ಟಂಥ ಒಂದು ಪತ್ರಿಕೆ. ಏನಪ್ಪ ಅಂತ ಹೇಳಿದರೆ, ಅದರಲ್ಲಿ ಒಂದು ಫೋಟೋ ಇರುತ್ತೆ, ಸ್ವಲ್ಪ ರೈತರ ವಿವರ ಇರುತ್ತೆ, ತಂತ್ರಜ್ಞಾನ ಇರುತ್ತೆ, ಮಾಹಿತಿ ಇರುತ್ತೆ. ಇದನ್ನು ತಿಳಿದಾಗ, ಗೊತ್ತಾದಾಗ, ಪ್ರಚಾರ ಆದಾಗ ಎಲ್ಲರೂ ಕೂಡ ಅದನ್ನು ಓದ್ಕೊಂಡು ತಿಳ್ಕೊಂಡು ರೈತರ ಪ್ರಚಾರ ಕೂಡ ಆಗುತ್ತೆ, ತಿಳಿದು ಕೂಡ ಆಗುತ್ತೆ. ಸೊ ಅದರ ಪರ್ಯಾಯ, ಅದರ ಮುಂದುವರೆದಂತೆ ಇದೀಗ ಜೈಹೋ ಮಣ್ಣಿನ ಮಾತು ಅನ್ನುವಂತಹ ಒಂದು ಪತ್ರಿಕೆ, ಅದು ಯೂಟ್ಯೂಬ್ ಕೂಡ ಇದೆ, ಫೇಸ್ಬುಕ್ಕಲ್ಲಿ, ನೀವು ಇನ್ಸ್ಟಾಗ್ರಾಮ್, ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ನೀವು ವೀಕ್ಷಣೆ ಮಾಡ್ಬೋದು. ದಯವಿಟ್ಟು ಇನ್ನು ಕೆಲವೇ ದಿನಗಳಲ್ಲಿ ಅದನ್ನು ಹೊರತರಲಿಕ್ಕೆ ಪ್ರಯತ್ನ ಪಡ್ತೇನೆ. ದಯವಿಟ್ಟು ರೈತ ಬಾಂಧವರಿಗೆ ಒಂದು ಗೌರವಿಸುವಂತಹ, ರೈತ ಬಾಂಧವರಿಗೆ ಒಂದು ಬೆಂಬಲವನ್ನು ಕೊಡುವ, ರೈತ ಬಾಂಧವರಿಗೆ ಪ್ರೋತ್ಸಾಹಿಸುವಂಥ ಕೆಲಸಗಳು ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಮನಸ್ಪೂರ್ವಕವಾಗಿ, ಹೃದಯಪೂರ್ವಕವಾಗಿ ಕೇಳಿಕೊಳ್ತೇನೆ. ಧನ್ಯವಾದಗಳು ಸ್ನೇಹಿತರೆ.